ಒಂದು ಗಮನಕ್ಕೆ ತರ್ತೀನಿ ನನ್ನನ್ನು ಅನಿರೀಕ್ಷಿತವಾಗಿ ಬಂದದ್ದ ಲಕ್ಷಾಂತರ ಮತಗಳ ಅಂತರದಿಂದ ಗೆಲ್ಸಿದವರು ತುಮಕೂರು ಕ್ಷೇತ್ರದ ಮತದಾರರು ದಯೆ ನಮ್ಮ ತಂದೆ ತಾಯಿ ಗುರುಗಳ ಆಶೀರ್ವಾದ ಮಂತ್ರಿನೂ ಅದೇ ಒಂದು ದಿನವೂ ಕೂಡ ಸುಮ್ಮನೆ ಕೂತಿಲ್ಲ ಕಾಲಿಗೆ ಚಕ್ರ ಕಟ್ಕೊಂಡು ಸುತ್ತಾಡ್ತಾ ಇದ್ದೀನಿ ಕೇವಲ ಕರ್ನಾಟಕ ಏನಿಲ್ಲ ಉತ್ತರ ಭಾರತಕ್ಕೆ ಭಾರತಕ್ಕೂ ಇದ್ದೀನಿ ದಕ್ಷಿಣ ಭಾರತಕ್ಕೂ ಇದ್ದೀನಿ ಎಲ್ಲ ಕಡೆಯಲ್ಲೂ ಕೂಡ ನಾವು ಓಡಾಡ್ತಾ ಇದ್ದೀನಿ ಹಾಗಾಗಿ ಇವತ್ತು ಮೆಮೋ ಟ್ರೈನು ನನಗೆ ಎರಡನ್ನ ಅನೇಕ ಸಭೆ ಸಭೆಗಳಿವರು ಯಾರೋ ಸನ್ಮಾನ ಮಾಡಿದ್ರು ನನಗೂ ಅವ್ರಿಗೆ ಜಗಳಾನೇ ಆಗಿತ್ತು ಅವ್ರು ಹೇಳಿದ್ರು ಇವತ್ತು ನಾನು ನಿರೀಕ್ಷ ಜೀವನದಲ್ಲೇ ನಿರೀಕ್ಷೆ ಮಾಡಿಲ್ಲ ಈ ಟ್ರೈನ್ ಬರ್ತದೆ ಅಂತ ಹೇಳ್ತಾ ಇದ್ದರು ಹಾಗಾಗಿ ನಾನು ಇಷ್ಟು ಮಾತ್ರ ಹೇಳ್ತೀನಿ ತುಮಕೂರಿಗೆ ಇನ್ನೂ ಮಾಡಬೇಕಾಗಿರೋ ಪ್ರಾಜೆಕ್ಟ್ಗಳು ತುಂಬ ಇವೆ ಕಣ್ಣು ಕಾಣುವಂಥ ಕೆಲಸ ಮಾಡಬೇಕಾಗಿದೆ ಇನ್ನೂ ನಾನು ಸರಿಯಾಗಿ ಶುರುವೇ ಮಾಡಿಲ್ಲ ಇನ್ನೊಂದು ಆರು ತಿಂಗಳಲ್ಲಿ ಎರಡು ಮೂರು ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳನ್ನು ತುಮಕೂರಿಗೆ ತರ್ತಾಯಿದ್ದೀನಿ ನನಗೂ ಕೂಡ ಶತ್ರುಗಳು ಜಾಸ್ತಿ ಇದ್ದಾರೆ ಅದನ್ನು ತಲೆಯಲ್ಲಿಕೊಂಡು ನನ್ನ ಅನುಭವವನ್ನು ಹಂಚ್ಕೊಳ್ಳೋದಕ್ಕೆ ಅವೆಲ್ಲವನ್ನೂ ಕೂಡ ಮಾಡ್ತೀವಿ ಒಂದು ನಿನ್ನೆ ನಾನು ಶಿವಮೊಗ್ಗಕ್ಕೆ ಹೋಗಿದ್ದೆ ಅಲ್ಲಿಯ ಲೋಕಸಭಾ ಸದಸ್ಯರು ಬಿ ವೈ ರಾಘವೇಂದ್ರ ಅವರು ನಾಲ್ಕು ಬಾರಿ ಲೋಕಸಭಾ ಸದಸ್ಯರಾಗಿ ಅವರ ಕ್ಷೇತ್ರದ ಚಿತ್ರಣವನ್ನು ನೋಡಿದಾಗ ಎಲ್ಲ ಶ ಲೋಕಸಭಾ ಸದಸ್ಯರು ಅದೇ ರೀತಿ ಕೈ ಜೋಡಿಸಿದ್ರೆ ಯಾವ ಸರ್ಕಾರ ಏನು ಅನ್ನೋತ್ತಿ ಹೆಚ್ಚಾಗಿ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದು ನನ್ನ ನನಗೆ ಮನಸ್ಸಾಯಿತು ಅಲ್ಲಿಯೂ ಕೂಡ ಸಾಕಷ್ಟು ಅಭಿವೃದ್ಧಿಯನ್ನು ಶುರು ಮಾಡಿಸಿದ್ದೀವಿ ಒಂದು ತುಮಕೂರನ್ನು ನಾವು ನೀವೆಲ್ಲ ಸೇರಿ ಹೊಸ ತುಮಕೂರನ್ನಾಗಿ ಮಾಡೋಣ ಎಷ್ಟೆಷ್ಟು ಸಾಧ್ಯ ಅಭಿವೃದ್ಧಿ ಮಾಡೋಕ್ಕೆ ನಾವೆಲ್ಲ ಕೂಡ ಕೈ ಜೋಡಿಸು ಅಪ್ಪ ನಿಮ್ಮನ್ನು ಸೇರಿ ಇದ್ದಾರೆ ಕಂಡ್ರಿ ನಿಮ್ಮನ್ನು ಸೇರಿ ಒಂದು ನಿಮಿಷ ಒಂದು ನಿಮಿಷ ನಾನು ಹಂಗೆ ಹೇಳಲಿಲ್ಲಪ್ಪ ನಾನು ಹೇಳೋರು ಸ್ವಲ್ಪ ಕುಂತಿತ ಮಾತಾಡೋದು ಬಿಟ್ಬಿಡ್ರಿ ನನ್ನ ಹತ್ರನೇ ಮಾತಾಡ್ರಿ ಸಾಧ್ಯವ್ರು ನನಗೆ ಫೋನ್ ಮಾಡಿರಿ ನಾನು ಮಾಡೋಕ್ಕಾಗ್ದವ್ರೆ ದೂರವಾಣಿ ಮಾಡಬೇಕಾಗ್ದವ್ರಿ ಕಾಗದ ಬರೀರಿ ನಾನು ಸ್ಪಂದಿಸ್ತೀನಿ ಇಲ್ಲೇ ಇರಬೇಕು ಅನ್ನೋ ಆಸೆ ಅಪ್ಪ ಒಂದು ನಿಮಿಷ ತಾಳೋ ಐದು ಬಿಡುವ ಒಂದೇ ಸಮಯ ಇದೆಯೇನಪ್ಪ ಎಲ್ಲ ಸೋಮಣ್ಣ ಆಗಿದ್ರೆ ನನಗೆ ಮಾರ್ಕೆಟೇ ಇರ್ತಾರ ಹಾಗಾಗಿ ಹೇಳಾಗ್ಬಿಟ್ಟಿದ್ಯಾಲಪ್ಪ ಒಂದು ನಿಮಿಷ ತಾಳಪ್ಪ ಎಷ್ಟು ಸಾರಿ ಹೇಳಿದ್ದೀನಿ ಪದೇ ಪದೇ ಒಂದು ನಿಮಿಷ ಅಪ್ಪ ಅವ್ರ ಕಾಲ ಮೇಲೆ ಅವರೇ ಕಲ್ಲಾಕೋತಾವ್ರೆ ರಾಜ್ಯ ಸರ್ಕಾರದ ಅಧಿಕಾರವನ್ನು ಅವರೇ ಬೇಡ ಅಂದಾಗ ಅದು ನ್ಯಾಯಾಂಗ ಇದೆ ಮತ್ತು ಮೇಲ್ಗಡೆಯೂ ಇನ್ನೊಂದಿದೆ ಇವೆಲ್ಲವೂ ಕೂಡ ದಿಢೀರ್ನ ತೆಗೆದುಕೊಳ್ಳೋ ತೀರ್ಮಾನ ಏನಾಯ್ತದೆ ಹೇಳಿ ಅದು ಆಗಬಾರ್ದಾಗಿತ್ತು ಅದು ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ ಒಂದು ತಪ್ಪು ಮಾಡೋಕ್ಕೋಗಿ ನೂರಾರು ತಪ್ಪುಗಳನ್ನು ಅದಕ್ಕೆ ಸರ್ಕಾರ ಈ ರೀತಿಯಾದ ಚಿ ಚಿಂತನೆ ಮಾಡೋದು ಒಳ್ಳೆಯದಲ್ಲ ಸಿದ್ದರಾಮಯ್ಯವರಂಥ ಒಬ್ಬ ನುರಿತ ರಾಜಕಾರಣಿನೂ ಕೂಡ ಹಠಕ್ಕೆ ಬೀಳ್ತಾರೆ ಅಂದರೆ ಇವೆಲ್ಲ ಸ್ವಲ್ಪ ಕಷ್ಟ ಆಯ್ತದೆ ಅವ್ರು ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ನಾನು ನೋಡಪ್ಪ ಜಲ್ಸಕ್ತಿ ಇಲಾಖೆ ನಮಗೆ ಡೈರೆಕ್ಟ್ ಇಲ್ಲ ಅದು ರಾಜ್ಯ ಸರ್ಕಾರಗಳಿಗೆ ನಾವು ಅನುದಾನ ನಲ್ವತ್ತೊಂಬತ್ತು ಪರ್ಸೆಂಟ್ ನಮ್ಮದು ಐವತ್ತೊಂದು ಪರ್ಸೆಂಟ್ ಅವ್ರದ್ದು ಹಾಗಾಗಿ ಕೆಲವು ಕಡೆ ಈ ರೀತಿಯಾದ ಕೆಲವು ಕ್ವಶನ್ಗಳು ಹಂಗೆ ಇದೆ ನೀರಾವರಿ ಯೋಜನೆಗಳು ನಾವೇನು ಕೈಗೆ ಎತ್ಕೋತೀವಿ ಭಾರತ ಸರ್ಕಾರ ನಮ್ದೇರಿ ರಾಜ್ಯ ಸರ್ಕಾರದ ಜೊತೆಯಲ್ಲಿ ಏನು ಕೈ ಜೋಡಿಸ್ತೀವಿ ಅದು ರಾಜ್ಯ ಸರ್ಕಾರನೇ ಮಾಡಬೇಕಾಯ್ತದೆ ಆದ್ದರಿಂದ ಜನಶಕ್ತಿಯನ್ನು ಈ ಮಾರ್ಚ್ ಆದಮೇಲೆ ಎರಡು ಸಾವಿರದ ಇಪ್ಪತ್ತೈದು ಆದಮೇಲೆ ಒಂದು ವರ್ಷ ಆ ಜನಶಕ್ತಿ ಏನು ಅಂತ ನಿಮಗೆಲ್ಲ ಮನವರಿಕೆ ಸೋಮಣ್ಣವ್ರು ಪ್ರಯತ್ನ ಮಾಡಿ ಒಂದು ನಾನು ಒಂದು ನಾನು ಮೊದಲು ಅಧಿಕಾರಿಗಳ ಸಭೆ ಕರೆದು ಎಷ್ಟಾಗಿದೆ ಏನಾಗಿದೆ ಈ ಥರ ಆಗುವಾಗಳು ಇನ್ನೂ ನಾನು ಸಭೆನೇ ಮಾಡಿಲ್ಲ ತುಮಕೂರದನ್ನು ಕೂಲಂಕೃಷವಾಗಿ ಚರ್ಚೆ ಮಾಡಿ ಸಾಧಕ ಬಾಧಕಗಳು ನೋಡಿ ನಾವು ತುಮಕೂರನ್ನು ಇನ್ನೊಂದು ಬೆಂಗಳೂರು ಮಾಡೋಕ್ಕಾಗೋದಿಲ್ಲ ಆ ರೀತಿಯಾಗಿ ಅಭಿವೃದ್ಧಿಯನ್ನು ಪಡಿಸ್ತಕ್ಕ ಮಾಡಬೇಕಾದ ನಮ್ಮ ಕರ್ತವ್ಯ ಮಾಡ್ತೀವಿ ಇಲ್ಲಪ್ಪ ನಿಂತಿಲ್ಲ ಕೋರ್ಟಲ್ಲಿತ್ತು ತೀರ್ಮಾನ ಆಯಿತು ಮೊನ್ನೆ ಆರು ತಿಂಗಳು ಟೈಮ್ ಕೊಟ್ಟಿದ್ದಾರೆ ಆರು ತಿಂಗಳಲ್ಲಿ ಎರಡು ತಿಂಗಳಾಗಿದೆ ನಾಲ್ಕು ತಿಂಗಳಿದೆ ಅದಾದ್ಮೇಲೆ ಕಂಪ್ಲೀಟ್ ಯೋಜನೆಯಲ್ಲಿ ಮೊದಲನೇ ಹಂತದಲ್ಲಿ ಅಂತ ಹೇಳಿ ನಿಮ್ಮದೇ ಪಕ್ಷದ ಶಿವಣ್ಣ ಆರೋಪ ಮಾಡ್ತಿದ್ದಾರೆ ಈ ವಿಚಾರವಾಗಿ ಅವ್ಯವಹಾರ ಆಗಿದೆ ಶಿವಣ್ಣವರು ನಮಗೆಲ್ಲ ಹಿರಿಯರು ಅವರೇ ಯಾವ ರೀತಿ ಇದೆಯೋ ಏನಿದೆಯೋ ನಂಗೆ ಕಾನೂನು ಗೊತ್ತಿಲ್ಲ ನಾಲ್ಕು ಸಾರಿ ಎಮ್ ಎಲ್ ಎ ಆದವರು ಮಂತ್ರಿ ಆದವರು